Hello hi friends, welcome to Av Kannadiga channels. ಹೌದು ಫ್ರೆಂಡ್ಸ್, ತಮ್ಲೈನ್ ನೋಡ್ತಿದ್ದಂಗೆ ನಿಮಗೆ ಗೊತ್ತಾಗಿರುತ್ತೆ ಯಾವ್ದ್ರ ಬಗ್ಗೆ ಮಾತಾಡ್ತಾ ಇದೀವಿ ಅಂತ. ನಮ್ಮ ಕಿಚ್ಚ ಸುದೀಪ್ ಅವರು ಹನುಮಂತು ಅವರಿಗೆ ಬಟ್ಟೆನ ಕೊಟ್ಟು ಕಳಿಸಿದ್ದಾರೆ. ಯಾವ ಆ್ಯಕ್ಟ್ರಿಗೆ ಇಷ್ಟು ಒಳ್ಳೆ ಮನಸ್ಸಿರುತ್ತೆ ಗುರು? ಒಬ್ಬ ಕಂಟೆಸ್ಟೆಂಟ್ಗೆ ತಮ್ಮ ಬ್ರ್ಯಾಂಡ್ ಯೂಸ್ ಮಾಡುವಂಥ ಬಟ್ಟೆಗಳನ್ನು ಹೊಸದಾಗಿ ಪರ್ಚೇಸ್ ಮಾಡಿ ಕೊಡುವಂಥ ಉದಾರವಾದ ಮನಸ್ಸು ಯಾವ ಆ್ಯಕ್ಟರ್ಗಿದೆ? ಸೊ ನನಗಂತೂ ಅದಂತೂ ಗೊತ್ತಿಲ್ಲ. ಬಟ್ ಆದರೆ ನಮ್ಮ ಕಿಚ್ಚ ಸುದೀಪ್ ಅವರು ಅವರ ಮಾತಿನ ಮೇಲೆ ಅವರು ನಿಂತ್ಕೊಂಡಿದ್ದಾರೆ. ಅವರು ಲಾಸ್ಟ್ ವೀಕಲ್ಲಿ ಕೂಡ ಹೇಳಿದರು ಹನುಮಂತ್ ಅವರಿಗೆ, ನಾನು ನನ್ನ ಡಿಸೈನರ್ ಕಡೆಯಿಂದ ನಿಮಗೆ ಬಟ್ಟೆ ರೆಡಿ ಮಾಡಿಸಿ ಕೊಡ್ತೀನಿ ಅಂತ ಅವ್ರು ಹೇಳಿದರು. ಸೊ ಅವರ ಮಾತಿನ ಪ್ರಕಾರ ಅವರು ನಿಂತ್ಕೊಂಡಿದ್ದಾರೆ ಫ್ರೆಂಡ್ಸ್. ನಿಜ ಹೇಳಬೇಕು ಅಂದರೆ ಹನುಮಂತ್ ಅವರು ತುಂಬಾನೇ ತುಂಬಾನೇ ಅದೃಷ್ಟವಂತರು. ಅವರು ಯಾವ ರೀತಿ ಆಟ ಆಡ್ತಾ ಇದ್ದಾರೆ, ಏನು ಮಾಡ್ತಾ ಇದ್ದಾರೆ ಅನ್ನೋದ್ರು ಒಂದು ಪಕ್ಕಕ್ಕಿಟ್ಟರೆ, ಬಟ್ ಆದರೆ ಸುದೀಪ್ ಅವರು ಅವರನ್ನ ತುಂಬಾನೇ ಮೆಚ್ಕೊಂಡಿದ್ದಾರೆ. ಅವರ ಆಟ ಆಗಿರ್ಬೋದು, ಅವರ ಮಾತಾಗಿರ್ಬೋದು, ಅವರಿಗೆ ಕಳಿಸಿರುವಂಥ ಲೆಟರ್ ಆಗಿರ್ಬೋದು, ತುಂಬಾನೇ ತುಂಬಾನೇ ಇಷ್ಟ ಆಗುತ್ತೆ. ಯಾಕೆ ಅಂದರೆ ಇಂಥ ಒಬ್ಬ ಆ್ಯಕ್ಟರು ಒಬ್ಬ ಸಾಮಾನ್ಯ ಆಟಗಾರನಿಗೆ, ಬಿಗ್ ಬಾಸಲ್ಲಿ ಇರುವಂಥ ಒಬ್ಬ ಆಟಗಾರನಿಗೆ ಬಟ್ಟೆನ ಕೊಡಿಸ್ಬೇಕು ಅಂತಂದರೆ ಅವ್ರು ಎಷ್ಟು ಅದೃಷ್ಟ ಮಾಡಿರ್ಬೇಕಲ್ವಾ? ಹೌದು, ನಿಜ ಹೇಳಬೇಕು ಅಂದರೆ ಹನುಮಂತರು ತುಂಬಾನೇ ಅದೃಷ್ಟ ಮಾಡಿದ್ದಾರೆ. ಅವರ ಸಿಂಪ್ಲಿಸಿಟಿನೇ ನಮ್ಮ ಸುದೀಪ್ ಅವರಿಗೆ ತುಂಬ ಅಂದರೆ ತುಂಬ ಇಷ್ಟ. ಸೊ ಯಾವಾಗಲೂ ಮನುಷ್ಯ ಬೆಳೆದು ಬಂದ ದಾರಿನ ಮರಿಬಾರ್ದು ಅಂತ ಇದೇ ಕಾರಣಕ್ಕೆ ಹೇಳೋದು. ನಾವು ಎಷ್ಟೇ ಬೆಳೆದ್ರೂ ಕೂಡ ಯಾವುದೇ ಕಾರಣಕ್ಕೂ ನಾವು ಬೆಳೆದು ಬಂದ ದಾರಿನ ಯಾವತ್ತೂ ಮರಿಬಾರ್ದು. ಸುದೀಪ್ ಅವರು ಕೂಡ ಅದೇ ಹಾದಿನಲ್ಲೇ ನಡೀತಾ ಇರೋದು. ಸೊ ಹಾಗಾಗಿ ಅವರಿಗೆ ಹನುಮಂತು ಅವರು ಅಂದರೆ ತುಂಬಾನೇ ಇಷ್ಟ. ಸೊ ಅದಕ್ಕೋಸ್ಕರನೇ ಸುದೀಪ್ ಅವರು ಹನುಮಂತು ಅವರಿಗೆ ತಾವು ಯೂಸ್ ಮಾಡುವಂಥ ಬ್ರ್ಯಾಂಡ್ ಬಟ್ಟೆಗಳನ್ನು ಅವರಿಗೆ ಕಳಿಸಿದ್ದಾರೆ. ಸೊ ಈ ವಿಡಿಯೋ ನೋಡಿ ನಿಮಗೆ ಏನು ಅನ್ನಿಸ್ತು ಅನ್ನೋದನ್ನು ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮತ್ತು ಕಿಚ್ಚ ಸುದೀಪ್ ಸರ್ಗೆ ಜೈ ಅನ್ನಿ. Thank you friends.